ಉಪ್ಪು, ಅರಿಶಿನ ಪುಡಿ, ಸ್ವಲ್ಪ ಆನಿಯನ್ ಹಾಕಿದ್ದೀವಿ.
ಈರುಳ್ಳಿ
ಅದೇನಕ್ಕೆ ಅಂದರೆ ಆ ಕೌ ಸ್ಮೆಲ್ ಹೋಗಲಿ ಫಿಶ್ದು ಅಂತ. ಆ್ಯಕ್ಚುಲಿ ಜಜ್ಜಾಕ್ತಾರೆ, ಇವಾಗ ಅಷ್ಟು ಟೈಮ್ ಇಲ್ಲ, ಅದಕ್ಕೆ ನೀಟಾಗಿ ಕ್ಲೀನ್ ಮಾಡಿಕೊಟ್ಟಿದ್ದಾರೆ.
ಅವರೇ ಆಲ್ರೆಡಿ ಕ್ಲೀನ್ ಮಾಡಿ ಕೊಟ್ಟಿರ್ತಾರೆ ಫ್ರೆಂಡ್ಸ್. ಇದರಲ್ಲೇನು ಅಷ್ಟೊಂದು ಇರಲ್ಲ. ಪಾಂಪ್ಲೆಟ್ ಫಿಶ್ ತಂದಿರೋದು ನಾವು 1 kg ಅಷ್ಟೇನೆ. ಇದು ಎಕ್ಸೆಸ್ ಆಫ್ ಹೀಟ್ ತರೋ ಪ್ಲ್ಯಾನೇ ಇರಲಿಲ್ಲ, ಬಟ್ ಮಗು ಪದೇ ಪದೇ ಕೇಳ್ತಾ ಇದ್ದಾನೆ ಅಂತ ತಂದಿದ್ದು.
ಫಿಶ್ ಫಿಶ್ ಅಂತಾನೆ ಅವನು.
<laughs> ಸೊ ಇವಾಗ ಅರ್ಶಿನ, ಉಪ್ಪು ಮತ್ತೆ ಈರುಳ್ಳಿ ಹಾಕಿ ಚೆನ್ನಾಗಿ ಅದನ್ನ ಇದು ಮಾಡಿದ್ದಾರೆ, ತೊಳೆದಿದ್ದಾರೆ. ಇವಾಗ ನೀರು ಹಾಕೊಂಡು ವಾಶ್ ಮಾಡ್ಕೊಂಡ್ಬಿಡೋದು ಅಷ್ಟೇ. ವಾಶ್ ಮಾಡ್ಬಿಟ್ಟು ಮತ್ತೆ ತೋರಿಸ್ತೀನಿ.
Hi friends, welcome back to my channel Sandhya Vlogs. ಇವಾಗ ಫಿಶ್ ತೊಳೆದಿದ್ದು ನೋಡಿದ್ರಲ್ವ ಫ್ರೆಂಡ್ಸ್, ಇವಾಗ ಅದಕ್ಕೆ ಮಸಾಲೆ ಪ್ರಿಪೇರ್ ಮಾಡ್ತಾಯಿದ್ದೀನಿ ತವಾ ಫ್ರೈಗೆ. ಒಂದು ಪ್ಲೇಟಲ್ಲಿ 2 spoon cornflour, 2 spoon rice flour and fish kebab masala ಹಾಕ್ಕೊಂಡಿದ್ದೀನಿ 2 spoon. ಅದ್ರ ಜೊತೆಗೆ ಅರಿಶಿನ, ಅಚ್ಕಾರದ ಪುಡಿ ಮತ್ತು ಉಪ್ಪು ಹಾಕ್ಕೊಂಡಿದ್ದೀನಿ ರುಚಿಗೆ ತಕ್ಕಷ್ಟು. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮನೆಯಲ್ಲೇ ಗ್ರೈಂಡ್ ಮಾಡಿರೋ ಅಂಥದ್ದು, ಅದೊಂದು 1.5 ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಉಪ್ಪು ಆಲ್ರೆಡಿ ಹಾಕಿದ್ವಲ್ಲ, ಆ್ಯಂಡ್ ಇದು ಕಾರ್ನ್ಫ್ಲೋರ್ ಇನ್ನೂ ಸ್ವಲ್ಪ ಆ್ಯಡ್ ಮಾಡಿಕೊಂಡೆ ನಾನು, ಅದು ಸ್ವಲ್ಪ ಕ್ರಿಸ್ಪಿಯಾಗಿ ಬರಲಿ ಲೇಯರ್ ಅಂದ್ಬಿಟ್ಟು. ಇದೆಲ್ಲದನ್ನು ಸ್ವಲ್ಪ ಸ್ವಲ್ಪನೇ ಆಯಿಲ್ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ವಾಟರ್ ಹಾಕಿನೂ ಮಿಕ್ಸ್ ಮಾಡ್ಕೋಬೋದು. ಸ್ವಲ್ಪ ಜನ ಎಗ್ಗೆಲ್ಲ ಹಾಕ್ಬಿಡ್ತಾರೆ, ಬಟ್ ಕೆಲವೊಬ್ರು ಹೇಳ್ತಾರೆ ಎಗ್ಗು ಮತ್ತು ಫಿಶ್ಶು, ಚಿಕನು ಮತ್ತು ಫಿಶ್ಶು ಒಂದೇ ಸತಿ ತಿನ್ನಬಾರ್ದು ಅಂತ. ಅದು ನಮಗೆ ಗೊತ್ತಿಲ್ಲ, ಹೇಳಿರೋದನ್ನ ಕೇಳಿದ್ದೀನಿ ಅಷ್ಟೇ. ಈ ಥರ ಸ್ವಲ್ಪ ತಿಕ್ಕಾಗಿ ನಾವು ಆಯಿಲ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇದಾದಮೇಲೆ ಸ್ವಲ್ಪ ವಾಟರ್ ಹಾಕ್ಕೊಂಡು ಇದನ್ನು ಸ್ವಲ್ಪ ತೆಳ್ಳಗೆ ಮಾಡಿಕೊಂಡು ಆಮೇಲೆ ಒಂದೊಂದು ಪೀಸ್ ತಗೊಂಡು ಹಚ್ಕೋಬೋದು. ಬಟ್ ನಾವು ಇದೇ ಥರ ಹಚ್ತಾ ಇದ್ದೀವಿ, ಯಾಕೆ ಅಂದರೆ ನಾವು ಅವಾಗ ತಕ್ಷಣ ಮಾಡಲ್ಲ, ಇನ್ನೂ ಸ್ವಲ್ಪ ಹೊತ್ತು ಅಂದರೆ ಬೇರೆ ಮಟನ್ ಸಾರು ಎಲ್ಲ ಮಾಡಬೇಕಲ್ವ, ಎಲ್ಲ ಮಾಡಿಬಿಟ್ಟು ಆಮೇಲೆ ನಾವು ಮಿಕ್ಸ್ ಮಾಡೋದು ಅಂದ್ಬಿಟ್ಟು. ಆ್ಯಂಡ್ ಇವಾಗೇ ನಾನು ಲೆಮನ್ ಜ್ಯೂಸನ್ನ ಕೂಡ ಆ್ಯಡ್ ಮಾಡಿಬಿಡ್ತಾ ಇದ್ದೀನಿ ಇಲ್ಲಿ. ಯಾಕೆ ಅಂದರೆ ಒಂದೊಂದು ಪೀಸ್ಗೂ ನಾವು ಆಮೇಲೆ ಎಷ್ಟು ಹಾಕ್ಕೊಂಡು ತಿಂದ್ರೂ ಮಸಾಲ ಜೊತೆ ಅದರಲ್ಲಿ ಹಿಡಿದ್ರೆ ಆ ಹುಳಿ ಎಲ್ಲ ಚೆನ್ನಾಗಿರುತ್ತೆ. ಫಿಶ್ ಅಂದ್ರೇ ಫಿಶ್ ಸಾಂಬಾರೆಲ್ಲ ಮಾಡಿದವಾಗ ನೀವು ನೋಡಿದ್ರೆ ಹುಳಿನೇ ಇಡ್ತಾರೆ. ಸೊ ಹಂಗಾಗಿ ಹುಳಿ ಇದ್ದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾವು ಸ್ವಲ್ಪನೇ ಈ ಥರನೇ ಹಚ್ತಾ ಇದ್ದೀವಿ. ಇದ್ರ ಜೊತೆಗೆ ಸ್ವಲ್ಪ ವಾಟರ್ ಮಿಕ್ಸ್ ಮಾಡಿಕೊಂಡ್ರೆ ನಾರ್ಮಲ್ ಕಬಾಬ್ಗೆ ಯಾವ ಥರ ಮಸಾಲೆ ಇರುತ್ತೋ ಆ ಥರ ಸಿಗುತ್ತೆ ನಿಮಗೆ ಕನ್ಸಿಸ್ಟೆನ್ಸಿ. ಬಟ್ ನಮಗೆ ಈ ಥರನೇ ಇರಲಿ. ಅದು ಸ್ವಲ್ಪ ಸಾಲ್ಟ್ ಎಲ್ಲ ಹಿಡಿದ್ಮೇಲೆ ಆಮೇಲೆ ನಾವು ಸುಡಬೇಕಾದ್ರೆ ಸ್ವಲ್ಪ ವಾಟರ್ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಸುಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾವೇನು ವಾಟರ್ ಹಾಕ್ತಾಯಿಲ್ಲ. ಇವಾಗ ಒಂದೊಂದು ಪೀಸನ್ನು ತಗೊಂಡು ಅದಕ್ಕೆ ಎರಡೂ ಕಡೆ ಕ್ಲೀನಾಗಿ ಮಸಾಲೆನ ಹಚ್ಬಿಟ್ಟು ಅದನ್ನು ಒಂದು ಬಾಕ್ಸಲ್ಲಿ ಹಾಕಿ ಮ್ಯಾರಿನೇಟ್ ಆಗೋಕ್ಕೆ ಫ್ರಿಜ್ಜಲ್ಲಿ ಇಟ್ಬಿಡ್ತಾ ಇದ್ದೀವಿ. ಆ್ಯಂಡ್ ನಾನಿದು ಆಲ್ರೆಡಿ ನಾನು ಬಿಫೋರ್ ವ್ಲಾಗಲ್ಲೂ ಹೇಳಿದ್ದೀನಿ, ವೆಜ್ ರೆಸಿಪೀಸ್ ಮಾಡಿದವಾಗ ಅಂದರೆ ಒಂದು ರೆಸಿಪಿನೇ ಮಾಡ್ತಾ ಇರಲ್ಲ ನಾನು, ಬಟ್ ನಿಮಗೆ ಕನ್ಫ್ಯೂಸ್ ಆಗಬಾರ್ದು ಅಂದ್ಬಿಟ್ಟು ಒಂದು ರೆಸಿಪಿ ಆದಮೇಲೆ ಒಂದನ್ನು ಮಾಡ್ತೀನಿ. ಆ್ಯಂಡ್ ಈ ಥರ ನಾವು ಮ್ಯಾರಿನೇಟ್ ಆಗೋಕ್ಕೆ ಇಟ್ಬಿಟ್ಟಿದ್ವಿ.
ಆ್ಯಂಡ್ ನೆಕ್ಸ್ಟ್ ಎಲ್ಲ ಮಟನ್ ಸಾರು, ಮುದ್ದೆ, ರೈಸು ಎಲ್ಲ ಮಾಡಿ, ಬಿರಿಯಾನಿ ಎಲ್ಲ ಮಾಡಿ ಎಲ್ಲ ಆದಮೇಲೆ ಇವಾಗ ಸುಡೋಣ ಅಂತ ತಗೊಂಡಿದ್ದೀನಿ.
ಫಸ್ಟ್ ತವಾ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಆಯಿಲ್ನ ಆ್ಯಡ್ ಮಾಡ್ತಾಯಿದ್ದೀನಿ.
ಬಟ್ ನಾನು ನಿಮಗೆ ಫಸ್ಟೇ ತೋರಿಸ್ಬಿಡ್ತಾ ಇದ್ದೀನಿ, ಫಿಶ್ ರೆಸಿಪಿ ಒಂದ್ಸತಿ, ಸಾರು ಒಂದ್ಸತಿ, ಬಿರಿಯಾನಿ ಒಂದ್ಸತಿ, ಆ ಥರ.
ಆ್ಯಂಡ್ ಸ್ವಲ್ಪ ಮಸಾಲೆ ಕಮ್ಮಿ, ಅಂದರೆ ಅದರಲ್ಲಿ ಮಸಾಲೆ ಇದ್ದಿರೋದು ಸಾಕು, ಎಕ್ಸ್ಟ್ರಾ ಮಸಾಲೆನೆಲ್ಲ ತೆಗೆದುಬಿಟ್ಟು ಮಗುಗೆ ಸ್ವಲ್ಪ ಕಮ್ಮಿ ಮಸಾಲೆ ಇರೋದನ್ನು ಫಸ್ಟು ಸುಡ್ತಾ ಇದ್ದೀನಿ.
ಇವಾಗ ನಾವು ತಗೊಂಡಿದ್ದು ನೋಡಿದರೆ ನೀವು, ಮಗುಗೆ ನಾನು ಮಸಾಲೆ ಎಲ್ಲ ಸ್ವಲ್ಪ ತೆಗೆದ್ಬಿಟ್ಟು ಸುಡ್ತಾ ಇದ್ದೀನಿ. ಅವನಿಗೆ ಖಾರ ಆಗಿಬಿಡುತ್ತೆ, ಹಂಗಾಗಿ ಫಸ್ಟ್ ಫಿಶ್ಶಿಗೆ ನಾವೇನು ವಾಟರ್ ಹಾಕಿ ಇದು ಮಾಡ್ತಾಯಿಲ್ಲ. ಮಸಾಲೆ ಎಲ್ಲ ಏನಿತ್ತೋ ಅದನ್ನೆಲ್ಲ ಸ್ವಲ್ಪ ತೆಗೆದ್ಬಿಟ್ಟು ಸ್ವಲ್ಪ ಲೈಟ್ ಮಸಾಲೆಯಿಂದ ಅದೆಲ್ಲದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಇನ್ನೆಲ್ಲ ಉಳಿದಿರೋದು ನಾರ್ಮಲಾಗಿ ಹಂಗೇನೆ ಫ್ರೈ ಮಾಡ್ತಾ ಇದ್ದೀನಿ. ಹಿಂಗೆ ಮಾಡಿದ್ರೆ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ. ಸ್ವಲ್ಪ ವಾಟರ್ ಮಿಕ್ಸ್ ಮಾಡ್ಕೊಂಡ್ರು ಚೆನ್ನಾಗಿಯೇ ಬರುತ್ತೆ. ಆ ಥರ ಮಾಡಿದ್ರೆ ಎಣ್ಣೆಯಲ್ಲಿ ಬಿಟ್ಟು ಫ್ರೈ ಮಾಡ್ತೀವಲ್ವ, ಡೀಪ್ ಫ್ರೈ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಬಟ್ ತವಾ ಫ್ರೈಗೆ ಹಿಂಗೆ ಚೆನ್ನಾಗಿರುತ್ತೆ ಅಂತ ನನ್ನ ಒಂದು ಫೀಲಿಂಗ್. ನಂಗೆ ಗೊತ್ತಿಲ್ಲ ಇದೇನು ಕರೆಕ್ಟೋ ರಾಂಗೋ. ಈ ಥರ ಎಣ್ಣೆ ಹಾಕ್ಕೊಂಡು ಸುಟ್ಕೊಳ್ಳೋದಷ್ಟೇ, ನಮ್ಮ ಫಿಶ್ ರೆಡಿ ಆಗುತ್ತೆ, ಫಿಶ್ ತವಾ ಫ್ರೈ. ಆ್ಯಂಡ್ ನಾನು ಮಗುಗೆ ಫಸ್ಟ್ ಫಿಶ್ ಹಾಕ್ಕೊಟ್ಬಿಟ್ಟೆ. ನಾನು ಹೇಳ್ದೆ ಅಲ್ವಾ, ಆಲ್ರೆಡಿ ಎಲ್ಲ ಕುಕ್ಕಿಂಗ್ ಮಾಡಿದ್ಮೇಲೆ ನಾನು ಲಾಸ್ಟಿಗೆ ಫಿಶ್ ಸುಟ್ಟಿದ್ದು, ಬಟ್ ನಿಮಗೆ ಫಸ್ಟೇ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಸ್ವಲ್ಪ ಸಲಾಡೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಇವಾಗ ಬಿರಿಯಾನಿಗೆ ಬಂದರೆ ನಾನು ಅದು ಮ್ಯಾರಿನೇಟ್ ಮಾಡೋಕ್ಕೆ ಇಟ್ಬಿಟ್ಟ ತಕ್ಷಣವೇ ಬಿರಿಯಾನಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ಬಟ್ ನಿಮಗೆ ತೋರಿಸೋದು ಸ್ವಲ್ಪ ಲೇಟ್ ಆಗ್ತಾಯಿದೆ. ಆ್ಯಂಡ್ ಇಲ್ಲಿ ನಾನು ಒಂದು ಕುಕ್ಕರ್ನ ಇಟ್ಕೊಂಡು ಆಯಿಲ್ನ ಹಾಕ್ಕೊತಾ ಇದ್ದೀನಿ. ಆಯಿಲ್ ಸ್ವಲ್ಪ ಬಿಸಿ ಆಗುವಷ್ಟರಲ್ಲೇ ಬಿರಿಯಾನಿ ಮಸಾಲೆ ಎಲ್ಲ ಏನಿರುತ್ತೆ ಅದು ಎಲ್ಲದನ್ನು ಹಾಕ್ಕೊತಾ ಇದ್ದೀನಿ. ನಾರ್ಮಲ್ ರೆಸಿಪಿ ಮಾಡ್ಕೊತಾ ಇದ್ದೀನಿ ಇವಾಗ, ಅಂದರೆ ಏನು ಸ್ಪೆಷಲ್ ಏನಲ್ಲ, ನಾರ್ಮಲ್ ಜನ್ರಲಾಗಿ ಬಿರಿಯಾನಿ ಯಾವ ಥರ ಮಾಡ್ತೀವೋ ಅದೇ ಥರನೇ ಮಾಡ್ತಾಯಿದ್ದೀನಿ. ಇದೆಲ್ಲ ಸ್ವಲ್ಪ ಫ್ರೈ ಆಗುವಷ್ಟರಲ್ಲೇ ನಾನು ಇದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಫಸ್ಟ್ ಹಾಕಿದ್ರೆ ಮೇಯ್ನ್ ಡಿಸ್ಅಡ್ವಾಂಟೇಜ್ ಏನು ಅಂತ ಹೇಳಿದ್ರೆ ಫುಲ್ ಎಲ್ಲ ಪಾತ್ರೆಗೇ ಅಂಟ್ಕೊಂಡ್ಬಿಡುತ್ತೆ. ಬಟ್ ಅದೇನು ಪ್ರಾಬ್ಲಮ್ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ ಟೊಮೆಟೊ ಆಗಿದ ತಕ್ಷಣ ಅದೇನು ತಳ ಅಂಟದಿರ ಬಂದ್ಬಿಡುತ್ತೆ. ಈರುಳ್ಳಿ ಹಾಕ್ಕೊಂಡು ಅದು ಸ್ವಲ್ಪ ಹಸಿ ವಾಸನೆ ಹೋಗೋ ಅಷ್ಟರಲ್ಲೇ ಈರುಳ್ಳಿ ಆ್ಯಡ್ ಮಾಡಿಕೊಂಡು ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೇಕು. ಅದಾದಮೇಲೆ ಇಲ್ಲಿ ಟೊಮೆಟೊ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ಟೈಮಲ್ಲಿ ಟೊಮೆಟೊ ಹಾಕಿದ ತಕ್ಷಣ ಅದ್ರಲ್ಲಿ ವಾಟರ್ ಕಂಟೆಂಟ್ ಇರುತ್ತಲ್ವ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನು ತವಾಗ ಅಂಟ್ಕೊಂಡ್ಬಿಟ್ಟಿರುತ್ತೆ ಅದೆಲ್ಲನೂ ಕ್ಲೀನಾಗಿ ಬಂದ್ಬಿಡುತ್ತೆ. ಅದೆಲ್ಲ ಏನು ಪ್ರಾಬ್ಲಮ್ ಇಲ್ಲ. ಇಲ್ಲ ಬಂದಿಲ್ಲ ಅಂತ ಹೇಳಿದ್ರೆ ನಾವು ಇದು ವಾಟರ್ ಏನು ಬಿಟ್ಕೊಳ್ಳುತ್ತೆ, Non veg ಹಾಕೋದು ಮಟನ್ ಆಗಲಿ ಅಥವಾ ಚಿಕನ್ ಆಗಲಿ, ಅದು ವಾಟರ್ ಬಿಟ್ಕೊಳ್ಳುತ್ತಲ್ವ, ಆವಾಗ ಅದೆಲ್ಲ ಕ್ಲಿಯರ್ ಆಗಿಬಿಡುತ್ತೆ. ಅದ್ರ ಬಗ್ಗೆ ಟೆನ್ಷನ್ ತಗೊಳ್ಳೋಂಗಿಲ್ಲ. ಇಲ್ಲಿ ನಾನು ಸ್ವಲ್ಪ ಒಂದು 1/4 kg ಅಷ್ಟು ಮಟನ್ನ ಆ್ಯಡ್ ಮಾಡಿಕೊಂಡು ಸಾಲ್ಟ್ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಅದಾದಮೇಲೆ ಸ್ವಲ್ಪ ಮಸಾಲೆ, ಬಿರಿಯಾನಿ ಮಸಾಲೆ, ಚಿಕನ್ ಮಸಾಲೆ, ಸಾರಿ ಮಟನ್ ಬಿರಿಯಾನಿ ಮಸಾಲ, ಗರಂ ಮಸಾಲ ಹಾಕಿ ಮಿಕ್ಸ್ ಮಾಡಿಕೊಂಡೆ. ಅದು ಸ್ವಲ್ಪ ಆಯಿಲ್ ಬಿಡೋ ಥರ ಆದವಾಗ ರೈಸ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾನು ಕಮ್ಮಿ ಮಾಡ್ತಾಯಿದ್ದೀನಿ, ಯಾಕೆ ಅಂತ ಹೇಳಿದ್ರೆ ಒನ್ ಟೈಮ್ಗೆ ಆಗೋಷ್ಟೇ ರೈಸ್ ಮಾಡ್ತಾ ಇರೋದು ನಾನಿಲ್ಲಿ. ರೈಸ್ ಹಾಕಿದ್ಮೇಲೆ ಈ ಥರ ವಾಟರ್ ಸಪ್ರೇಟ್ ಆಗಿ, ಸಾರಿ ಆಯಿಲ್ ಈ ಥರ ಸಪ್ರೇಟ್ ಆಗುತ್ತಲ್ವ, ಅವಾಗ ನಾವು ವಾಟರ್ ಆ್ಯಡ್ ಮಾಡ್ಕೊಳ್ಳೋದು. ಸೇಮ್ ಎಲ್ಲದಕ್ಕೂ ನಾವು ಯಾವ ಥರ 1 ಗ್ಲಾಸ್ಗೆ 2 ಗ್ಲಾಸ್ ಆಫ್ ವಾಟರ್ ಹಾಕೋತೀವೋ ಅದೇ ಥರನೇ. ಆ್ಯಂಡ್ ಮಟನ್ನ ನಾನು ಸ್ವಲ್ಪ ಜಾಸ್ತಿ ಬೇಯಿಸಿದ್ದೆ, ಯಾಕೆ ಅಂತ ಹೇಳಿದ್ರೆ ಚಿಕನ್ಗಿಂತ ಮಟನ್ ಬೇಯೋದು ಲೇಟ್ ಅಲ್ವಾ, ಒಂದು ವಿಸಿಲಲ್ಲಂತೂ ಬೇಯಲ್ಲ.
ಹಾಗಾಗಿ ಸ್ವಲ್ಪ ವಾಟರ್ ಹಾಕ್ಕೊಂಡು ಮಸಾಲೆಸ್ ಹಾಕ್ದವಾಗೇ ಅದು ಫುಲ್ಲು ಒಂದು 80% ಅಥವಾ 70% ಕುಕ್ ಆಗಿಬಿಟ್ಟಿರಬೇಕು. ಆವಾಗ ನಾವು ರೈಸ್ನ ಆ್ಯಡ್ ಮಾಡಬೇಕು. ಅವಾಗೆ ಅದು ಕರೆಕ್ಟಾಗಿ ಕನ್ಸಿಸ್ಟೆನ್ಸಿ ಬರುತ್ತೆ. ಆ್ಯಂಡ್ ಒಂದು ವಿಸಿಲ್ ಹಾಕ್ಸ್ಕೊಂಡ್ರೆ ಸಾಕು, ಯಾಕೆಂದರೆ ಮಟನ್ ಆಲ್ರೆಡಿ ಬೆಂದಿರುತ್ತೆ, ರೈಸಿಗೆ ಅಷ್ಟೇ ಅಲ್ವಾ. ಸೊ 1 ಆರ್ 2 ವಿಸಿಲ್ಸ್ನ ಹಾಕ್ಕೋಬೋದು. ವಿಸಿಲ್ ಹಾಕಿದ್ಮೇಲೆ ಅದು ಪ್ರೆಷರ್ ಆಗೋವರೆಗೂ ವೆಯ್ಟ್ ಮಾಡಿ, ಪ್ರೆಷರ್ ಹೋದ್ಮೇಲೆ ತೆಗೆದ್ರೆ ನಮ್ಮ ಬಿರಿಯಾನಿ ಈ ಥರ ರೆಡಿ ಆಗಿರುತ್ತೆ. ಮಟನ್ ಬಿರಿಯಾನಿ ಮಾಡಿ ನಾನು ತುಂಬ ದಿನವೇ ಆಗಿತ್ತು. ಆ್ಯಂಡ್ ಅದ್ರ ಜೊತೆಗೆ ಮಟನ್ ಸಾರು ಕೂಡ ಮಾಡಿದೆ. ಆ್ಯಂಡ್ ಬಿರಿಯಾನಿ ಕತೆ ಇದು. ಅದನ್ನು ಮಿಕ್ಸ್ ಮಾಡಿ ಸೈಡ್ಗೆ ಇಟ್ಕೊಂಡ್ಬಿಟ್ಟು ನಾನು ಸ್ವಲ್ಪ ಏನಂತಾರೆ ಸಾಫ್ಟ್ ಸಾಫ್ಟಾಗಿಯೇ ಮಾಡ್ಕೊಂಡಿರ್ತೀನಿ, ಯಾಕೆಂದರೆ ಮಗು ಇದ್ದಾನೆ ಅಂದ್ಬಿಟ್ಟು. ಆ್ಯಂಡ್ ಇವಾಗ ಸಾರಿಗೆ ಬಂದರೆ ಇಲ್ಲಿ ನಾನು ಒಂದು ಚಿಕ್ಕ ಕುಕ್ಕರ್ ತಗೊಂಡಿದ್ದೀನಿ. ಆಯಿಲ್ ಹಾಕ್ಕೊಂಡು ಆಯಿಲ್ ಬಿಸಿ ಆಗಿದ ತಕ್ಷಣವೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಈ ಥರ ಫ್ರೈ ಆದಮೇಲೆ ಇದ್ರಿಗೆ ನಾನು ಮಟನ್ ಏನು ವಾಶ್ ಮಾಡಿ ಇಟ್ಕೊಂಡಿದ್ವೋ ಅದನ್ನು ಹಾಕಿ ಸ್ವಲ್ಪ ಅರಿಶಿನ ಆ್ಯಂಡ್ ಸ್ವಲ್ಪ ಉಪ್ಪನ್ನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾರ್ಮಲಾಗಿ ಮಟನ್ ಅಥವಾ ಚಿಕನ್ ಏನಾದರೂ ಆಗಲಿ ವಾಶ್ ಮಾಡೋವಾಗೆ ಅರಿಶಿನ ಉಪ್ಪನ್ನ ಹಾಕಿರ್ತೀವಿ. ಬಟ್ ಸ್ಟಿಲ್ ಇವಾಗೂ ಸ್ವಲ್ಪ ಹಾಕಿದ್ರೆ ಏನಂತಾರೆ ಸ್ಮೆಲ್ ಏನಂತೀವಿ ನಾವು, ಅದು ಕಮ್ಮಿ ಆಗುತ್ತೆ. ಆ್ಯಂಡ್ ವಾಟರೆಲ್ಲ ಬಿಟ್ಟು ಮತ್ತೆ ಆ ವಾಟರ್ ಅಬ್ಸರ್ವ್ ಮಾಡ್ಕೊಳ್ಳೋ ಅಷ್ಟೊತ್ತೂ ಫ್ರೈ ಮಾಡಬೇಕು. ಅದಾದಮೇಲೆ ಇಲ್ಲಿ ನಾನು ಮಸಾಲೆ ಹಾಕ್ತಾಯಿದ್ದೀನಿ. ಈ ಮಸಾಲೆಯಲ್ಲಿ ಏನೂ ಇಲ್ಲ, ಧನಿಯಾ ಪುಡಿ, ಮೆಣಸಿನ ಪುಡಿ ಆ್ಯಂಡ್ ಸ್ವಲ್ಪ ಕೊಬ್ಬರಿ ಅಷ್ಟೇ ಇರೋದು. ಅದಷ್ಟು ರುಬ್ಕೊಂಡು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಇವಾಗ ಆಲ್ಮೋಸ್ಟ್ ಮಟನ್ ವಾಟರ್ ಬಿಟ್ಟು ಮತ್ತೆ ಆ ವಾಟರೆಲ್ಲ ಅಬ್ಸರ್ವ್ ಮಾಡ್ಕೊಂಡಿರುತ್ತಲ್ವ, ಅಷ್ಟೊತ್ತಿಗೆ ಒಂದು 40 to 50% boil ಆಗಿಬಿಟ್ಟಿರುತ್ತೆ. ಆ್ಯಂಡ್ ಇಲ್ಲಿ ನಾವು ವಾಟರ್ ಕನ್ಸಿಸ್ಟೆನ್ಸಿನೂ ನೋಡ್ಕೊಬೇಕು. ಮಸಾಲೆ ಹಾಕಿದ್ಮೇಲೆ ನಿಮಗೆ ವಾಟರ್ ಕನ್ಸಿಸ್ಟೆನ್ಸಿ ಎಷ್ಟು ಬೇಕಾಗುತ್ತೋ ನೋಡಿಕೊಂಡು ಸಾಲ್ಟ್ ಸ್ವಲ್ಪ ಆ ಟೇಸ್ಟಿಗೆ ಎಷ್ಟು ಬೇಕಾಗುತ್ತೋ ಸಾಲ್ಟ್ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಇವಾಗ ನಾವೇನು ಕುಕ್ಕರ್ ಮುಚ್ಚಳ ಹಾಕ್ತೀವಿ ಅನ್ನೋ ಟೈಮ್ಗೆ ಈ ಥರ ಕುದಿ ಬರೋವಾಗ ಆ ಕೊಬ್ಬು ಪೀಸಸ್ ಎಲ್ಲ ಸಪ್ರೇಟ್ ಮಾಡಿ ಇಟ್ಟಿರ್ತೀನಿ. ಅದು ಫಸ್ಟಿಂದನೇ ಹಾಕ್ಬಿಟ್ರೆ ಒಂಥರ ತಿಕ್ಕಾಗ್ಬಿಡುತ್ತೆ ಸಾರು. ಹಾಗಾಗಿ ನಾನು ಅದೊಂದು ನಾರ್ಮಲಾಗಿ ಮಸಾಲೆ ಹಾಕಿದಾಗ ಒಂದು 40-50% ಬಾಯ್ಲ್ ಆಗಿರುತ್ತಲ್ವ, 70% ಬಾಯ್ಲ್ ಆಗೋವರೆಗೂ ಹಂಗೆ ಬಾಯ್ಲ್ ಮಾಡ್ತೀನಿ. ಅದಾದಮೇಲೆ ಇವಾಗ ಟೊಮೆಟೊ, ಕೊತ್ತಂಬರಿ ಆ್ಯಂಡ್ ಆ ಪೀಸ್, ಕೊಬ್ಬಿನ ಪೀಸ್ ಏನಿರುತ್ತೆ ಅದು ಸಪ್ರೇಟಾಗಿ ಇಟ್ಟಿರ್ತೀವಲ್ವ ಫ್ಯಾಟು, ಅದನ್ನು ಹಾಕ್ಬಿಟ್ಟು ವಿಸಿಲ್ಗೆ ಇಟ್ಬಿಡ್ತೀನಿ. ಒಂದು ಎರಡು ವಿಸಿಲ್ ಹಾಕ್ಸ್ದೆ ಅಷ್ಟೇ ನಾನು. ಅಷ್ಟೊತ್ತು ಬಾಯ್ಲ್ ಮಾಡಿ ಆಮೇಲೆ 2 ವಿಸಿಲ್ ಹಾಕ್ಸ್ದೆ. ಅದು ಪ್ರೆಷರ್ ಹೋಗೋವರೆಗೂ ಬಿಟ್ಬಿಟ್ಟು ಈ ಕಡೆ ನೀವು ನೋಡ್ಬೋದು ನಾನು ಸೈಮಲ್ಟೇನಿಯಸ್ ಆಗಿ ಮಾಡ್ತಾಯಿದ್ದೀನಿ. ಒಂದೊಂದು ಕ್ಲಿಪ್ ಮಿಸ್ ಆಗಿದೆ. 2 ವಿಸಿಲ್ ಬರೋವರೆಗೂ ವೆಯ್ಟ್ ಮಾಡಿದೆ. 2 ವಿಸಿಲ್ ಬಂದಮೇಲೆ ಆಫ್ ಮಾಡ್ಕೊಂಬಿಟ್ಟೆ ನಾನು. ಆ್ಯಂಡ್ ಅದು ಪ್ರೆಷರ್ ಹೋಗೋವರೆಗೂ ಇದ್ಬಿಟ್ಟು ನಾರ್ಮಲಾಗಿ ಪ್ರೆಷರ್ ಹೋಗೋಕ್ಕೂ ಮುಂಚೆ ತೆಗೆದ್ರೆ ಎಷ್ಟು ವಿಸಿಲ್ ಹಾಕ್ಸಿದ್ರೂ ಅದು ಬೆಂದಿರಲ್ಲ. ಪ್ರೆಷರ್ ಹೋದ್ಮೇಲೆ ತೆಗೆದ್ಬಿಟ್ಟು ಕುದಿ ಬರೋವರೆಗೂ ಕುದಿಸ್ಕೊಳ್ಳೋದಷ್ಟೇ. ಸಾರು ಸ್ವಲ್ಪ ತಿಕ್ಕಾಗಲಿ ಅಂತ ಹೇಳ್ಬಿಟ್ಟು ಅದನ್ನು ತೆಗೆದ್ಬಿಟ್ಟು ಒಂದು ಕುದಿ ಬರೋವರೆಗೂ ಕುದಿಸ್ಕೊಂಡ್ರೆ ನಮ್ಮ ಸಾರು ಕೂಡ ರೆಡಿ ಆಗಿಬಿಡುತ್ತೆ. ಸೊ ನಾನು ಬೆಳಗ್ಗೆ ಟಿಫನಿಗೆ ಬಂದುಬಿಟ್ಟು mutton biryani, mutton curry and fish fry ಮಾಡಿದೆ. ಅದ್ರ ಜೊತೆಗೆ ಸ್ವಲ್ಪ ಸಲಾಡು ಆ್ಯಂಡ್ ಮಧ್ಯಾಹ್ನಕ್ಕೆ ಇದೇ ಮಟನ್ ಸಾರು ಇರುತ್ತಲ್ವ, ಅದಕ್ಕೆ ರಾಗಿ ಬಾಲ್ ಮಾಡಿಕೊಂಡೆ. ಇಲ್ಲಿ ನಾನು ಇವಾಗ ನಮ್ಮ ಹಸ್ಬೆಂಡ್ಗೆ ಸರ್ವ್ ಮಾಡ್ತಾಯಿದ್ದೀನಿ ಮಟನ್ ಬಿರಿಯಾನಿ, ಮಟನ್ ಸಾರು ಮತ್ತು ಫಿಶ್ಶು. ನನ್ನ ಮಗನೂ ತುಂಬ ಎಂಜಾಯ್ ಮಾಡ್ಕೊಂಡು ತಿಂದ, ಇಷ್ಟ ಆಯಿತು, ಚೆನ್ನಾಗಿತ್ತು ಟೇಸ್ಟು. ಸ್ವಲ್ಪ ಅರ್ಜೆಂಟಾಗಿ ಮಾಡಿದ್ವಿ. ಆ್ಯಂಡ್ ಈ ವಿಡಿಯೋ ಬಂದುಬಿಟ್ಟು ಯುಗಾದಿ ಹಬ್ಬದ ನೆಕ್ಸ್ಟ್ ಡೇ, ಏನಂತಾರೆ ಕನ್ನಡದಲ್ಲಿ ಏನಂತಾರೋ ಗೊತ್ತಿಲ್ಲ ನನಗೆ. ಸೊ ಯುಗಾದಿ ಹಬ್ಬದ ನೆಕ್ಸ್ಟ್ ಡೇ Non veg ಮಾಡ್ಕೊತಾರಲ್ವ, ಆ ಥರ ಅವತ್ತಿಂದು ವಿಡಿಯೋ ಇದು. ಬಟ್ ನನಗೆ ಇದಕ್ಕೆ ವಾಯ್ಸ್ ಓವರ್ ಕೊಡೋಕ್ಕೆ ಟೈಮೇ ಇರಲಿಲ್ಲ, ಹಾಗಾಗಿ ತುಂಬ ಲೇಟ್ ಆಗಿಬಿಡ್ತು. ಇವಾಗ ಕರ್ಗ ಅಂದ್ಬಿಟ್ಟು ನಮ್ಮೂರಿಗೆ ಹೋಗಿದ್ದೆ, ಆಮೇಲೆ ಬಂದು ಇಲ್ಲಿ ಅಮ್ಮ ಮನೇಲಿ ಕರ್ಗ ಇದೆಲ್ಲ ಮುಗಿಸ್ಕೊಂಡು ಇವಾಗ ನಾನು ಈ ವಿಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟ್ ಅಂತೂ ಸಖತ್ತಾಗಿ ಬಂದಿತ್ತು. ಆ್ಯಂಡ್ ಇದಾಗಿತ್ತು ನಮ್ಮ ಮನೆಯ ಬಾಡೂಟದ ಒಂದು ವಿಡಿಯೋ. ಆ್ಯಂಡ್ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. Thank you so much ಎಲ್ಲರಿಗೂ, ಯಾರೆಲ್ಲ ವಿಡಿಯೋ ಎಂಡ್ವರೆಗೂ ನೋಡಿದ್ದೀರಾ. ಆ್ಯಂಡ್ ಡೈಲಿ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡೋರೆಲ್ಲರಿಗೂ thank you. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.